ಎಲ್ರಿಗೂ ನಮಸ್ಕಾರ. ಒಂದು ನಿಮಿಷ. ಎಲ್ರಿಗೂ ನಮಸ್ಕಾರ. ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡೋಕ್ಕೆ ಅಂತ ಬಂದಿರೋ ಪ್ರತಿಯೊಬ್ಬರಿಗೂ thank you so much. ನೀವೆಲ್ಲರೂ ಸಿನಿಮಾ ನೋಡಿ ಇಷ್ಟಪಟ್ಟಿದ್ದೀರಾ ಆ್ಯಂಡ್ ಪ್ರತಿಯೊಬ್ಬರು ನೋಡಿದವ್ರಿಗೂ ಸಿನಿಮಾ ಇಷ್ಟ ಆಗ್ತಿದೆ, ತುಂಬ ಎಂಟರ್ಟೈನಿಂಗ್ ಆಗಿದೆ, ಎಂಗೇಜಿಂಗ್ ಆಗಿದೆ ಅಂತ ತುಂಬ ಅಪ್ರಿಸಿಯೇಷನ್ ಬರ್ತಿದೆ. ಸೊ ನಮ್ಮ ಸಿನಿಮಾ ಜನಗಳು ಇನ್ನೂ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಬಂದು ನೋಡಬೇಕು ಅನ್ನೋದು ನಮ್ಮ ಆಸೆ. ಆ್ಯಂಡ್ ನಮ್ಮ ಇಡೀ ತಂಡ 2 ವರ್ಷ 3 ವರ್ಷದಿಂದ ಕಷ್ಟಪಟ್ಟು, ತುಂಬ ಕಷ್ಟಪಟ್ಟು ಅನ್ನೋಕ್ಕಿಂತ ಹೆಚ್ಚಾಗಿ ಈ ಸಿನಿಮಾದ ಮೇಲೆ ತುಂಬ ಇಷ್ಟಪಟ್ಟು ಆ್ಯಂಡ್ ಆ ಒಂದು ಪ್ಯಾಷನಿಂದ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಿನಿಮಾನ ಥಿಯೇಟರಲ್ಲೇ ಬಂದು ನೋಡಿ. And Guru sir, thank you so much. ನಾನು ಯಾವಾಗಲೂ ಹೇಳಿದ್ದೀನಿ, ಆ ಅಂಜಲಿ ಪಾತ್ರ ನನಗೆ ತುಂಬ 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 ಇಷ್ಟವಾದ ಪಾತ್ರ. And thank you so much for the role sir. And ನಮ್ಮ ಪ್ರೊಡ್ಯೂಸರ್ಸ್ ಉಮೇಶ್ ಸರ್ ಮತ್ತು ಚಂದ್ರಕಾಂತ್ ಸರ್, ಡೆಫಿನೆಟ್ಲಿ ಇಂಥ ಒಂದು ಪ್ರೊಡಕ್ಷನ್ ಹೌಸ್, ಇಂಥ ಒಂದು ಪ್ರೊಡ್ಯೂಸರ್ಸ್ ನಮಗೆ ಕನ್ನಡ ಇಂಡಸ್ಟ್ರಿಗೆ ಬೇಕೇ ಬೇಕು. ಸೊ ಈ ಥರ ಪ್ರೊಡ್ಯೂಸರ್ಸ್ನ ನಾವು ಉಳಿಸ್ಕೋಬೇಕಂದ್ರೆ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟರಲ್ಲೇ ಬಂದು ಕನ್ನಡ ಜನತೆ ವೀಕ್ಷಿಸಬೇಕು ಅಂತ ಕೇಳ್ಕೊತೀನಿ. ಸೊ ನಮ್ಮ ಪ್ರೊಡ್ಯೂಸರ್ಸ್ಗೆ ತುಂಬ ತುಂಬ ಒಳ್ಳೆಯದಾಗಲಿ ಆ್ಯಂಡ್ ಇನ್ನೂ ಅವ್ರು ಹೆಚ್ಚೆಚ್ಚು ಪ್ರತಿಭೆಗಳನ್ನ ತಂದು ಕನ್ನಡ ಸಿನಿಮಾಗಳಿಗೆ ಕೊಡಲಿ ಆ್ಯಂಡ್ ಅವ್ರಿಗಿನ್ನೂ ಹೆಚ್ಚು ಸಿನಿಮಾ ಮಾಡೋಷ್ಟು ಶಕ್ತಿ ದೇವ್ರು ಕೊಡಲಿ ಅಂತ ಕೇಳ್ಕೊತೀನಿ. And Kiran sir, thank you so much. He's very passionate, supportive. ತುಂಬ I think ಅವರಲ್ಲಿ ಒಂದು ಹಂಗರ್ ನೋಡಿದ್ದೀನಿ. ಸೊ ಅವ್ರಿಗೆ ತುಂಬ ತುಂಬ ಒಳ್ಳೇದಾಗಲಿ. ಆ್ಯಂಡ್ ಅಪ್ಪು ಆ್ಯಂಡ್ ಸ್ಯಾಮ್ ಇಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಎಲ್ಲ 3 ಜನ ಹೀರೋಯಿನ್ಸ್ಗೂ ಒಳ್ಳೆ ಅಪ್ರಿಸಿಯೇಷನ್ ಸಿಗ್ತಾ ಇದೆ. So thank you so much. And Giri bro and ನನ್ನ ಇಡೀ ತಂಡಕ್ಕೆ ರಾಘು ಸರ್ ತುಂಬ ಚೆನ್ನಾಗಿ ನನ್ನ ತೋರಿಸಿದ್ದಾರೆ ಅಂತ ತುಂಬ ಜನ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ತುಂಬ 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 thank you. And ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.